ನೋಡಿ ನೋಡಿ ನೋಡಿ,
ಕುಸ್ತಿಪಟುವನ್ನ ವಿಭಿನ್ನ ಶೈಲಿಯಲ್ಲಿ ಕರಿತಾ ಇದ್ದಾರೆ.
ಪೃಥ್ವಿರಾಜ್ ಕಂಗ್ಲಾಡಿ ಹಾಗೂ ಮಂಜು ಸುಲ್ತಾನ್ಪುರ್. ಶಂಕರ ಶಂಕರ
ದೊಡ್ಡ ಮಟ್ಟದಲ್ಲಿ ಕುಸ್ತಿಗಳು ಈಗಾಗಲೇ ನಡೀತಾ ಇದ್ದು ಮೈದಾನದಲ್ಲಿ ಸಾಕಷ್ಟು ಕುತೂಹಲ ಕೆರಳಿಸಿವೆ.
ಕುಸ್ತಿ ನಿಕಾಲಿ ಆಗ್ಲಿ. ಶಂಕರ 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 ಶಂಕರ. ಈ ಕಣದಲ್ಲಿರುವ ಕುಸ್ತಿಗಳು ಕಮಿಟಿಯವರು ಹೇಳ್ತಾ ಇದಾರ, ಎರಡು ಕುಸ್ತಿಗಳು ನಿಕಾಲಿನೇ ಆಗ್ಬೇಕು. ಪೈಲ್ವಾನ್ರ ದನಿ ಕೇಳತ್ತಲ್ಲ, ಎರಡು ನಿಮ್ಮ ಕುಸ್ತಿಗಳು ನಿಕಾಲಿನ ಆಗ್ಬೇಕಂತ ನೋಡ್ರಿ.
ಇನ್ನ ಈ ವಿಶೇಷ ಕುಸ್ತಿಯನ್ನ ಯಾರು ವಿಜಯಶಾಲಿ ಆಗ್ತಾರ, ನಮ್ಮೂರಿನ ಸಿ ಪಿ I ಸಾಹೇಬರು ಹಿರೇಬಾಗೇವಾಡಿ ಸುರೇಂದ್ರ ಸಾಹೇಬರು ಹೊಳ್ಳ ಹೊಳ್ಳಣ್ಣವರು ಇವರನ್ನ ಸತ್ಕಾರ ಮಾಡ್ತಾರೆ. ವಿಜಯಶಾಲಿ ಆದವರನ್ನ ಸತ್ಕಾರ ಮಾಡ್ತಾರೆ ನಮ್ಮೂರಿನ C P I.
Bus Samba Samba ಯಾರನ್ನ ಹಿರಿಸು ಬಸ್ಸು, ಯಾರನ್ನ ಒಬ್ಬರು ಹಿರಿಸಿ ಕಡೆಯಿಂದ.
ದೊಡ್ಡ ಮಟ್ಟದಲ್ಲಿ ಕುಸ್ತಿ ಪಂದ್ಯಾವಳಿಗಳು ನಡೀತಾ ಇವೆ.
ಪೃಥ್ವಿರಾಜ್ ಕಂಗ್ಲಾಡಿ ಹಾಗೂ ಮಂಜು ಸುಲ್ತಾನ್ಪುರ್. ಪೃಥ್ವಿರಾಜ್
ಅವುಗಳನ್ನು ಕೂಡ ನಾವು ನೋಡಬಹುದು. ಇಲ್ಲಿ
ಹಾಗೂ ಮಂಜು ಸುಲ್ತಾನ್ಪುರ್ ಇವರು ತಯಾರಿಯಾಗಿರ್ಬೇಕು.
ಸೋಲು ಒಪ್ಪಿಕೊಳ್ಳಲು ಯಾರೂ ಕೂಡ ತಯಾರಿಲ್ಲ.
ಐದನೇ ಕ್ರಮಾಂಕದ ಅದರಂತೆ ನಾಲ್ಕನೇ ನಂಬರಿನ ಕುಸ್ತಿ ಪೈಲ್ವಾನರಾದಂತಹ ಹನುಮಂತ ಇಂಗಳಗಿ ತಾಲೀಮ್ ಸಾಂಗ್ಲಿ ಹಾಗೂ ರೂಪೇಶ್ ಪಾಟೀಲ್ ತಾಲೀಮ್ ಕೊಲ್ಲಾಪುರ್ ಇವರು ತಯಾರಿಯಲ್ಲಿರಬೇಕು.
ಸರಿಸುಮಾರು ಹದಿನೈದು ನಿಮಿಷ ಕಳೆದರೂ ಕೂಡ ಗೆಲುವು ಯಾರಿಗೆ ಎಂಬುದು ಇಲ್ಲಿ ಪ್ರೇಕ್ಷಕರಲ್ಲಿ ಅರ್ಥ ಆಗ್ತಾ ಇಲ್ಲ.
ಇನ್ನ ನಾಲ್ಕು ನಂಬರ್ ಕುಸ್ತಿ ಪೈಲ್ವಾನು ಹನುಮಂತ ಇಂಗಳಗಿ ತಾಲೀಮ್
ಮೈದಾನದಲ್ಲಿ
ರೂಪೇಶ್ ಪಾಟೀಲ್ ತಾಲೀಮ್ ಕೊಲ್ಲಾಪುರ್.
ಎದುರಾಳಿಯನ್ನು ಕಟ್ಟಿ ಹಾಕುವಲ್ಲಿ ಯಾರಾಗಲಿದ್ದಾರೆ?
ಹನುಮಂತ ಇಂಗಳಗಿ ನೀವು ತಯಾರಾಗಿ ಬರ್ರಿ.
ಶಂಕರ ಶಂಕರ ಯಾವ ಕುಸ್ತಿ ನಿಕಾಲಾಗ
ಹನುಮಂತ ಇಂಗಳಗಿ
ಒಂದೇ ಕಡೆಗಳಲ್ಲಿ ಕುಸ್ತಿಗಳು ನಡೀತಾ ಇವೆ.
ಯಾಕೆ ತ್ರಾಸ ಕೊಡತ್ತೀರಿ ಶಂಕರ? ನಡತಾಡು ಕಡೆ ಶಂಕರ, ಈ ಕಡೆ ನಡತಾಡು. ನಿಮ್ ಕುಸ್ತಿ ನಿಕಾಲಿ ಆಗ್ಬೇಕಪ್ಪ ಶಂಕರ, ನಿಕಾಲಿ ಆಗ್ಬೇಕು ನೋಡು. ಅದರಂತೆ ಇವತ್ತಿನ ನಾಲ್ಕನೇ ಕ್ರಮಾಂಕದ ಪೈಲ್ವಾನರಾದಂತಹ ಹನುಮಂತ ಇಂಗಳಗಿ ತಾಲೀಮ್ ಸಾಂಗ್ಲಿ, ರೂಪೇಶ್ ಪಾಟೀಲ್ ತಾಲೀಮ್ ಕೊಲ್ಲಾಪುರ್ ಇವರು ತಯಾರಿಯಾಗಿ ಬರ್ಬೇಕು.
ಕಿರಣ್ ಕಾಕ, ಕಿರಣ್ ಕಾಕ.
ಮೈದಾನದಲ್ಲಿ
ಹಲಿಗಾರ ಒಂದ್ ಸ್ವಲ್ಪ ಅವಾಜ್ ಮಾಡ್ರಪ್ಪ.
ಕಟ್ಟಿ ಹಾಕುವಲ್ಲಿ.
ಹಲಿಗಾರ ಪೈಲ್ವಾನ್ರ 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 ಕೊನೆಯ ನಿರ್ಣಯ ಪಂಚರ ನಿರ್ಣಯ. ಶಾಂತತೆ ಶಾಂತತೆ ಶಾಂತತೆ. ದಯವಿಟ್ಟು ಪ್ರೇಕ್ಷಕರ ಶಾಂತತೆ ಬರಬೇಕು.
ಕೊನೆಯ ನಿರ್ಣಯ.
ಪಂಚರ ನಿರ್ಣಯವು ಕೊನೆಯ ನಿರ್ಣಯ. ದಯವಿಟ್ಟು ಪ್ರೇಕ್ಷಕರು ಪ್ರೇಕ್ಷಕರು ನಿಮ್ಮ ಅಭಿಲಾಷೆಯ ತಕ್ಕ ಹಾಗೆ ಕುಸ್ತಿಗಳಾಗ್ತಾವ. ಪ್ರೇಕ್ಷಕರು ಸ್ವಲ್ಪ ಶಾಂತತೆ ಕಾಪಾಡ್ಕೋಬೇಕ್ರಿ. ದಯವಿಟ್ಟು ಸ್ವಲ್ಪ ಶಾಂತತೆಯನ್ನು ಕಾಪಾಡ್ರಿ. ನೀವೆಲ್ಲಾರು ನೋಡಾಕ್ತೀರಿ ಕುಸ್ತಿ ಆಗೈತಿ ಇಲ್ಲ ಅನ್ನೋದು ಪಂಚರ ನಿರ್ಣಯ ಮಾಡ್ತಾರ. ಪಂಚರ ನಿರ್ಣಯ ಕೊನೆಯ ನಿರ್ಣಯ.
ವಿಶೇಷ ಕುಸ್ತಿ ಆಗಿರ್ತಕ್ಕಂಥ ಈ ಶಂಕರ್ ಚಿಕ್ಕಬಾಗೇವಾಡಿ ಅವರ ಕುಸ್ತಿಯಲ್ಲಿ ಶಂಕರ್ ಚಿಕ್ಕಬಾಗೇವಾಡಿ ವಿಜಯ ಆದರೆ ಅಮರೇಶ್ ಚಿಕ್ಕಬಾಗೇವಾಡಿ ಅವರು ಐದುನೂರು ರೂಪಾಯಿಗಳ ವಿಶೇಷ ಬಹುಮಾನವನ್ನ, ಅದೇ ರೀತಿಯಾಗಿ ಶಂಕರ್ ಚಿಕ್ಕಬಾಗೇವಾಡಿ ವಿಜಯಶಾಲಿ ಆದರೆ ಶಂಕರ್ ಚಿಕ್ಕಬಾಗೇವಾಡಿ ಅಭಿಮಾನಿ ಬಳಗದ ವತಿಯಿಂದ ಐದು ಸಾವಿರ ರೂಪಾಯಿಗಳನ್ನ ಕೇವಲ ಶಂಕರ್ ಚಿಕ್ಕಬಾಗೇವಾಡಿ ವಿಜಯಶಾಲಿ ಆದಾಗ ಮಾತ್ರ ಘೋಷಣೆ ಮಾಡಿದ್ದಾರೆ. ಹಾಗೂ ಚನ್ನಪ್ಪ ಹಂಚಿನಮನಿ ಅವರು ಈ ಒಂದು ವಿಶೇಷ ಕುಸ್ತಿಯಲ್ಲಿ ವಿಜಯಶಾಲಿಯಾದವರಿಗೆ ಐದುನೂರು ರೂಪಾಯಿಗಳ ವಿಶೇಷ ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ದಯಮಾಡಿ ಯಾವ ಪ್ರೇಕ್ಷಕರು ಕುಸ್ತಿಯ ಒಂದು ರಸದೌತಣವನ್ನ.
ವಿಶೇಷ ಕುಸ್ತಿ ಅತಿ ತುರುಸಿನಿಂದ ನಡೀತಾ ಇದೆ. ಚಪ್ಪಾಳೆ ಮುಖಾಂತರ ಉರಿದುಂಬಿಸಬೇಕು ಪ್ರೇಕ್ಷಕರು, ಸೀಳ್ಯ ಮತ್ತು ಸುತ್ತಾಳೆ ಮುಖಾಂತರ.
ಇನ್ನೊಂದು ಕುಸ್ತಿ ನಡೀತಾ ಇದೆ. ಆ ಒಂದು ಕುಸ್ತಿಯಲ್ಲಿ ಸಿದ್ದಪ್ಪ ಚಿಂಚಲಿ.
ನಿರ್ಣಾಯಕರನ್ನ ತಳ್ಳಿ ಮೈದಾನ ಹೊರಗಡೆ ಹಾಕ್ತಾ ಇದ್ದಾರೆ. ಅಷ್ಟೊಂದು ಕಾವೇರುತ್ತಿದೆ ಕುಸ್ತಿ ಮೈದಾನ. ಅವು ಅದನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಎದುರಾಳಿಯನ್ನು ಹೊರಗಡೆ ಹಾಕುವಂತ ಪ್ರಯತ್ನ ಕೂಡ ಇಲ್ಲಿ ನಡೀತಾ ಇದೆ. ಮದಗಜಗಳ ನಡುವೆ ಒಂದು ವಿಶೇಷ ಕುಸ್ತಿಗಳು.
ಶಾಂತ ರೀತಿಯಿಂದ ಪ್ರೇಕ್ಷಕರು ವೀಕ್ಷಣೆ ಮಾಡಬೇಕು. ದಯವಿಟ್ಟು ಸರ ಸರ ಸಾಗರ ಸಾಗರ ಸ್ವಲ್ಪ ಸ್ವಲ್ಪ ಬರ್ರಿ ಸರ.